ಅವಕಾಶ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕನ್ನಡಿಗರ ಸ್ವಾಭಿಮಾನವನ್ನ ಎತ್ತಿಡಬೇಕು ಅಂತೇಳಿ ಅಧಿಕಾರಕ್ಕೆ ಬಂದಿದೆ ನಾವು ಖಾಸಗಿ ಬೋರ್ಡ್ ಅನ್ನ ಹಾಕುವಂತ ವಿಚಾರ ಇರ್ಬೋದು ನಮ್ಮ ಎಲ್ಲ ಅಂಗಡಿಗಳ ಮುಂದೆ ಏನು ಬೋರ್ಡ್ ಹಾಕಬೇಕು ಅನ್ನೋದು ವಿಚಾರ ಇರ್ಬೋದು ಧ್ವಜ ಬಳಕೆ ಇರ್ಬೋದು ಭಾಷೆ ಬಳಕೆ ಇರ್ಬೋದು ಸಂಸ್ಕೃತಿ ಇರ್ಬೋದು ನಮ್ಮ ಕಡತುಗಳಲ್ಲಿ ಕನ್ನಡ ಉಪ್ಯೋಗಿಸುವಂಥದ್ದು ಇರ್ಬೋದು ಹಾಗೆ ನಮ್ಮ ರಾಜ್ಯದಲ್ಲಿ ಎಲ್ಲೆಲ್ಲಿ ಉದ್ಯೋಗಗಳನ್ನು ಸೃಷ್ಟಿ ಆಗ್ತಾ ಇದೆ ಮುಂದಕ್ಕೆ ಅವೆಲ್ಲ ಕೂಡ ಕಡ್ಡಾಯವಾಗಿ ಇಷ್ಟು ಪರ್ಸೆಂಟೇಜ್ ಕನ್ನಡಿಗರು ಇರಬೇಕು ಅನ್ನೋದು ನಮ್ಮ ಆ ದೃಷ್ಟಿಯಿಂದ ಇವತ್ತು ನಮ್ಮ ಕನ್ನಡಿಗರಿಗೆ

ನಮ್ಮ ಕರ್ನಾಟಕ ರಾಜ್ಯದಿಂದನೇ ಎಲ್ಲ ಬೆಳೆದಿರೋರು ಟೆಕ್ನಿಷಿಯನ್ಸ್ ಎಲ್ಲೆಲ್ಲಿ ಇರ್ತದೆ ಆ ಟೆಕ್ನಿಕಲ್ ಇದಕ್ಕೆಲ್ಲ ಬೇಕಾದ್ರೆ ಸ್ಪೆಷಲ್ ಎಕ್ಸೆಪ್ಷನ್ ಕೊಡ್ತೀವಿ ಏನು ಹಂಗೆಂತ ಏನು ನಾವು ಕೊಡಲ್ಲ ಅಂತಲ್ಲ ಬಟ್ ಗೌರ್ಮೆಂಟ್ ಗಮನಕ್ಕೆ ತರಬೇಕು ಪರ್ಸೆಂಟೇಜ್ ಲಿಮಿಟ್ ಮಾಡಿದ್ದೀರಾ ಸರ್ ಏನಾದರೂ ಅದನ್ನು ತಿಳಿಸ್ ಸರ್ ಈಗ ಅದನ್ನು ಅಸೆಂಬ್ಲಿ ಇದೆ ಈಗ ನಾ ಹೇಳೋಕ್ಕಾಗಲ್ಲ ಡೀಟೇಲಾಗೆ ಕಂಪ್ಲೀಟ್ ನಿಮಗೆ ತಿಳಿಸ್ತೀವಿ ಕಾನ್ ಡಿಸ್ಪೋಸ್ ಇವ್ರಿನ್ ಡೀಟೇಲ್ ಅಸೆಂಬ್ಲಿ ನಡೀತಾ ಇರೋದ್ರಿಂದ ನಾವು ಅಸೆಂಬ್ಲಿ ಒಳಗಡೆನೆ ಅದನ್ನ ಬಿಲ್ ಅನ್ನು ನಾವು ಪ್ರ듀ಸ್ ಮಾಡ್ತೀವಿ ಸರ್ ಇನ್ನೊಂದು ಸರ್ ಜಿಟಿ ಮall ಅಲ್ಲಿ ಸರ್ ಪಂಚೆ ಉಟ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಒಳಗಡೆ ಬಿಟ್ಟಿದ್ದಾರೆ ತ್ರೈಗೆ ನಿರಾಕರಣೆ ಮಾಡಿದಾರೆ ಸರ್ ಜಿಟಿ ಮall ಸರ್ ನಾನು ಗೊತ್ತಿಲ್ಲ ನನಗೆ ಆಕ್ಷನ್ ತಗೊಳ್ತೀನಿ

ಅದನ್ನು ನಾನು ಕ್ಯಾಬಿನೆಟ್ಗೆ ತೊಗೊಂಡು ಬರಬೇಕಾಗಿದೆ ಕ್ಯಾಬಿನೆಟ್ ದರಕ್ಕಿಂತ ನಾನು ನಾನು ಬೆಂಗಳೂರಿನ ಮಂತ್ರಿಗಳ ಹತ್ರ ಮುಖ್ಯಮಂತ್ರಿಗಳತ್ರ ಏನು ವಿಚಾರ ಏನಿದೆ ಫೆರಿಫರ್ ರಿಂಗ್ ರೋಡ್ ಇರ್ಬೋದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಇರ್ಬೋದು ಫ್ಲೈಓವರ್ಗಳಿರ್ಬೋದು ಟ್ಯಾಕ್ಸ್ಗಳ ವಿಚಾರ ಇರ್ಬೋದು ಎಲ್ಲ ವಿಚಾರಗಳನ್ನು ಬೆಂಗಳೂರಿಗೆ ಏನೇನು ಹಾಕಬೇಕು ಅನ್ನೋದು ನನ್ನ ಬ್ರ್ಯಾಂಡ್ ಬೆಂಗಳೂರಲ್ಲಿ ಏನೇನು ನಮಗೆ ಸಜೆಷನ್ಸ್ ಬಂದಿದೆ ಅದೆಲ್ಲ ಕೆಲವು ರೋಡನ್ನು ಹೊಸ ರೋಡ್ಗಳನ್ನು ನಿರ್ಮಾಣ ಮಾಡೋಂಥ ವಿಚಾರ ಇವೆಲ್ಲ ವಿಚಾರಗಳನ್ನು ಮುಂಚೆ ಮುಖ್ಯವಾಗಿ ನಾನು ಕ್ಯಾಬಿನೆಟ್ ತರಕಿನ ಮುಂಚಿತ ಬಗ್ಗೆ ಸಿ ಎಮ್ಗೆ ನಮ್ಮ ಮಂತ್ರಿಗಳಿಗೆ ಅವ್ರು ಚರ್ಚೆ ಮಾಡಿ ಏಕೆಂದರೆ ಅವ್ರಿಗೆಲ್ಲ ಗೊತ್ತಾಗಬೇಕು ಸುಮ್ಮನೆ ನಾನೇನೋ ಮೋಕುಪಕ್ಕೆ ಮಾಡಿ ಅವತ್ತು ಯಾವ ಯಾವತ್ತು ಯಾವುದೋ ಪೇಪರ್ಗೆ ಬಂದಿದ್ದಾರೆ ಅದೆಷ್ಟೊಂದು ನಲವತ್ತೈದು ಸಾವಿರ ಕೋಟಿ ಯಾರೊಬ್ರು ಮಂತ್ರಿ ಹೇಳಿದ್ದಾರೆ ಹದಿನೈದು ಸಾವಿರ ಕೋಟಿ ಉಳ್ಯೋಕ್ಕೆ ಮಾಡ್ತಾವೆ ಅಂತ ಹಾಂ ನಾಲ್ಕು ಅರ್ಧ ನಾನ್ನೂರೈನೂರು ನಾ ನಾ ನಾನ್ನೂರೈವತ್ತು ರೂಪಾಯಿ ನಾನ್ನೂರೈವತ್ತು ಕೋಟಿನ ಐನೂರು ಕೋಟಿನ ಕಸ ಎದ್ದಕ್ಕೇನೆ ಅಷ್ಟು ಅದೇ ಹೆಂಗೆ ಹದಿನೈದು ಸಾವಿರ ಅವ್ರು ಬಿಡ್ತಾರೆ ಹಾಂ ಏನಾದರೂ ಸ್ವಲ್ಪ ಕಾಮನ್ಸ್ ನನಗೆ ಆಶ್ಚರ್ಯ ಲೆಕ್ಕಂಡ್ ಖಜಾವಾಣಿ ಅಂತ ಪೇಪರ್ ಅಂತವರು ಯಾವತ್ತೂ ಅವರ ಗೌರವ ಸ್ವಾಭಿಮಾನವನ್ನು ಅವರು ಗೊತ್ತಿರಲಿಲ್ಲ ಮತ್ತವರು ಇವತ್ತು ಒಂದು ಕ್ವಶನ್ ಮಾರ್ಕ್ ಆಗೋಕ್ಕೆ ಬಂದಿದ್ದಾರೆ ಅದಕ್ಕೆ ಅವ್ರು ಬರಿತಾ ಇದ್ದೀನಿ ವರ್ಷಕ್ಕೆ ವರ್ಷ್ಗೆ ಕೊಟ್ಟಿದ್ದಾರೆ ಆರೋಪ ಮಾಡಿದ್ದಾರೆ ಎಲ್ರಿ ಎಲ್ಲಿ ಯಾವ ಗುತ್ತಿಗೆ ಜಾಗನ ಇನ್ನ ಹುಡುಕಿ ನ್ಯಾಯ ಪಂಚಾಯತಿ ಕಂಪ್ನಿ ಇದ್ದೀವಿ ಎಲ್ಲಿ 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 ಯಾವ ಬ್ಲಾಕ್ ಲಿಸ್ಟ್ ಎಲ್ಲಿ ಕಂಪ್ನಿ ಟೆಂಡರ್ ಇನ್ನೂ ಕರೆದಿಲ್ಲ ಏನಿಲ್ಲ ಇನ್ನ ಕೋರ್ಟ್ ಅಲ್ಲಿ ಇಶ್ಯೂ ಈಗ ಕಸನ ಈಗ ಮಂಡೂರು ನಿನ್ನೆ ಮೂರು ದಿನದಿಂದ ಮಂಡೂರಲ್ಲಿ ನಿಲ್ಸ್ಬಿಟ್ಟಿದ್ದಾರೆ ಗೊತ್ತಾಗ್ ನಿಲ್ಸವ್ರೆ ಕಸ ತೆಗಿಬೇಕು ಅಲ್ಲಿಂದ ಹಾಕ್ಬಾರ್ದು ಇನ್ನಂತ ಅದಕ್ಕೆ ನಾವು ಜಾಗ ಹುಡುಕ್ತಾ ಇದ್ದೀವಿ ಆ ನೈಸ್ ರೋಡ್ ಪಕ್ಕ ಹತ್ರ ನೈಸ್ ಹತ್ರ ನ್ಯಾಯ ಪಂಚಾಯತಿ ಆಡ್ತಾಯಿದ್ದೀನಿ ಇನ್ನೆಲ್ಲ ಬೇರೆ ಎರಡು ಮೂರು ಕಡೆ ಇದೆ ಆ ಜಾಗಗಳೆಲ್ಲ ಬೆಂಗಳೂರಿಂದ ಹೊರಗಡೆ ತೆಗೆದುಕೊಂಡು ಹೋಗ್ಬೇಕು ಅಂತ ನಾವು ಮಾಡ್ತಾಯಿದ್ದೀವಿ ಇನ್ನು ಆ ಸ್ಟೇಜಲ್ಲಿ ಇರಬೇಕಾದ್ರೆ ಕೊನೆಗೆ ಏನು ಮಾಡಬೇಕು ಅಂತ ನಾನು ನಾಳೆ ಒಂದು ಮೂರು ನಾಲ್ಕು ರಾಜ್ಯಗಳಿಂದ ಭೇಟಿ ಕೊಟ್ಟು ಬಂದಿದ್ದೀನಿ ಅದನ್ನು ನಾವು ಚೀಫ್ ಮಿನಿಸ್ಟರ್ ಹತ್ರ ಮಾತಾಡ್ತೀವಿ ಕ್ಯಾಬಿನೆಟಲ್ಲಿ ಮಾತಾಡ್ತೀವಿ ಅಸೆಂಬ್ಲಿ ತಂದಿರ್ತೀವಿ ಏನೇನು ಬೇಕಲ್ಲ ಮಾಡಿಬಿಟ್ಟು ಮಾಡ್ತೀವಿ ಅದನ್ನು ಯಾರು ಕೆಲವರೆಲ್ಲ ಅವ್ರಿಗೆ ಇಷ್ಟು ದಿನ ದಂಧೆ ಮಾಡ್ಕೊಂಡು ಹೋಗ್ತಾ ಇದ್ರಲ್ಲ ಟೆಂಡರ್ ಇಲ್ಲದೆ ದಂಧೆ ಮಾಡ್ತಾ ಆ ಟೆಂಡರ್ ಮಾಡೋದಕ್ಕೆ ಅವ್ರಿಗೆಲ್ಲ ಹೊಟ್ಟೆ ಉರಿ ರಾಜ್ಯದಲ್ಲಿ ಉತ್ತಮ ಮಳೆ ಆಗ್ತದೆ ಎಲ್ಲ ಕಡೆನೂ ಇಲ್ಲ ಎಲ್ಲ ಕಡೆ ಮಳೆ ಆಗ್ತಾ ಇಲ್ಲ ಕೆಲವು ಕಡೆ ಆಗ್ತಾ ಇದೆ ನೋಡೋಣ ತಮಿಳುನಾಡದು ಈ ಪರಿಸ್ಥಿತಿ ಈಗ ಸದ್ಯಕ್ಕೆ ಸುಧಾರಣೆ ಆಗುವಂತ ಕಾಣ್ತಾ ಇದೆ ಇಲ್ಲೂ ಒಂದುವರೆ ಟಿ ಸಿ ನೀರೇ ಹೋಗ್ತಾ ಇದೆ ಸರ್ ಪ್ರತಿದಿನ ಹಾಂ ಈಗ ಬೆಳಗ್ಗೆ ಇನ್ನೊಂದು ಹತ್ತು ನಿಮಿಷದಲ್ಲಿ ಬರ್ತದೆ ಲೇಟೆಸ್ಟ್ ಪೋಸ್ಟ್ ಬರ್ತದೆ ಈಗ ಬಂದಿದೆ ನನಗೆ ಹಾಂ